ಸ್ವೀಕರಿಸಬೇಕು ಅಂತ ಕೋರ್ತಾ ಇದ್ದೀನಿ. ಬನ್ನಿ ಬೇಗ ಬೇಗ, ಕಾರ್ಯಕ್ರಮಕ್ಕೆ ತಡ ಆಗೋದು ಬೇಡ. ನೀವು ಇಸ್ಕೊಳ್ಳಿ, ಬೇಗ ಬೇಗ ಬನ್ನಿ. ಹೋಗು ನವೀನ. ಸ್ವೀಕರಿಸಿದಂತ ಮತ್ತು ವಿತರಿಸಿದ ಈರುವರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಶ್ರೀಯುತ ಎಂ ರಾಜೇಶ್ ಅವರು ಈ ಕಾರ್ಯಕ್ರಮವನ್ನು ಕುರಿತು ನಾಲ್ಕು ಮಾತಾಡಬೇಕು ಅಂತ ನಾನು ಸವಿನಯವಾಗಿ ಕೋರ್ತಾ ಇದ್ದೀನಿ ಸರ್.
ಎಲ್ಲ ಆತ್ಮೀಯ ಯುವಕ ಮಿತ್ರರೇ ಹಾಗೂ ತೊರೆ ಮಲ್ಲಕ್ನಳ್ಳಿನ ಎಲ್ಲ ಗ್ರಾಮಸ್ಥರೇ, ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರುವಂಥ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಗೆದ್ಲಿಗೆರೆಯ ಮಾಜಿ ನಿರ್ದೇಶಕರಾದ ಕೃಷ್ಣೇಗೌಡ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಟಿ ಪಿ ಸಿ ಎಂ ಎಸ್ಸಿನ ಹಾಗೆ ಗೃಹಕ್ಕೆ ಬಳಕೆ ಅಂತ ಎರಡು ಸಾವಿರ ರೂಪಾಯಿಯನ್ನ ಪ್ರತಿ ತಿಂಗಳು ಪ್ರತಿ ಮುಖ್ಯಸ್ಥರಿಗೆ.
ತೋರಿಸ್ತೀನಿ. ಎಷ್ಟು ಜನ ನಾವು ಮಾಡುವಂತ ಸಣ್ಣ ಪುಟ್ಟ ಸಮಾಜ ಸೇವೆಯನ್ನ ನೋಡ್ತಾ ಇದ್ದೀರಾ? ದಯವಿಟ್ಟು ಒಂದ್ಸತಿ ಜೋರಾಗಿ ಕ್ಲಾಪ್ಸ್ ಕೊಡೋದ್ ಮುಖಾಂತರ. ಆ ಸೂಪರ್. ಎಷ್ಟು ಜನ ನೋಡ್ತಾ ಇದ್ದೀರಾ ಅಂದ್ರೆ ಬಹಳ ಸಂತೋಷ ಆಗತ್ತೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬೀದಿಯಲ್ಲಿ ಮಲಗುವಂತ ಅನಾಥರಾಗಿರ್ಬೋದು, ನಿರ್ಗತಿಕರಾಗಿರ್ಬೋದು, ಅಸಹಾಯಕರಾಗಿರ್ಬೋದು, ಯಾವುದೇ ಜಾತಿ ಭೇದ ಭಾವ ನೋಡದೆ ಅಂಥವ್ರನ್ನ ಕರ್ಕೊಂಡೋಗಿ ನಿಮ್ಮಲ್ಲಿ ಆ, ಯಾವ ನಮ್ಗೆ ಹೇಳೋದಕ್ಕೆ ಇವತ್ತು ನಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಇನ್ನೊಬ್ಬರ ಮನೇಲಿ ಕೆಲಸ ಮಾಡಿ ನಮ್ಮನ್ನ ತುಂಬಾ ಪ್ರೀತಿಯಿಂದ ಸಾಲ ಸೂಲ ಮಾಡಿ ಓದಿಸ್ತಾರೆ, ಬೆಳೆಸ್ತಾರೆ, ಆ ವಿದೇಶಕ್ಕೆ ಖರ್ಚು ಮಾಡಿ ನಮ್ಮನ್ನ ವಿದೇಶಕ್ಕೂ ಕೂಡ ಕಳಿಸ್ತಾರೆ. ಬಟ್ ಏನಂದ್ರೆ ಅಷ್ಟು ದುಡ್ಡು ಸಂಪಾದನೆ ಮಾಡುವಂತ ಶಕ್ತಿ ಮಾಡಿಕೊಟ್ರು ಕೂಡ ಕೊನೆಯದಾಗಿ ತಂದೆ ತಾಯಿಗೆ ಒಂದು ತುತ್ತು ಅನ್ನ ಹಾಕೋಕು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂದ್ರೆ ಬಹಳ ಬೇಜಾರಾಗತ್ತೆ. ಇವತ್ತು ಎಷ್ಟು ಕರ್ನಾಟಕದಲ್ಲಿ ಆಶ್ರಮಗಳಿದೆ ಅಂದ್ರೆ ನೀವು ನಂಬೋದಕ್ಕೆ ಆಗೋದಿಲ್ಲ. ಪ್ರತಿ ಒಂದು ಹಳ್ಳಿಗೂ ಒಂದೊಂದು ದೇವಸ್ಥಾನಗಳು ವರ್ಷಕ್ಕೆ ಒಂದೊಂದು ದೇವಸ್ಥಾನ ಹೊಸ ಹೊಸ ಕಟ್ತಾ ಇದ್ರು. ಬಟ್ ನಿಜವಾಗ್ಲೂ ಇವಾಗ ಹೆಂಗಾಗ್ತಾ ಇದೆ ಅಂದ್ರೆ ಪ್ರತಿ ಒಂದು ಹಳ್ಳಿಗೂ, ಪ್ರತಿ ಒಂದು ಗ್ರಾಮಕ್ಕೂ, ಪ್ರತಿ ಒಂದು ಊರಿಗೂ.
ಅವ್ರ ಬೆಲೆನ ಮತ್ತೆ ವಿಶೇಷವಾಗಿ ತೊರೆ ಮಾಲ್ನಾಯಕನಹಳ್ಳಿ ಈ ಒಂದು ಗ್ರಾಮಕ್ಕೆ ಆ, ನಾವೇನೋ ಯಾವುದೋ ಒಂದು ಮೂಲೆಯಲ್ಲಿ ಸಣ್ಣ ಪುಟ್ಟ ಸೇವೆ ಮಾಡೋದು, ಏಕೆಂದ್ರೆ ಇಲ್ಲಿ ಲೋಕಲಲ್ಲಿ ತುಂಬಾ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ತಾರೆ, ಎಲ್ಲರನ್ನೂ ಕರ್ಸೋ ಮುಖಾಂತರ ಜೊತೆಯಲ್ಲಿ ನಮ್ಮನ್ನು ಕರೆಸಿ ಒಂದು ಪ್ರೀತಿ ವಿಶ್ವ.
ಶ್ರೀಯುತ ಹುಲ್ಲೂರಯ್ಯನವರು ನಮ್ಮ ಗ್ರಾಮದ ಮಾಜಿ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಂಥವರು. ಶ್ರೀಯುತ ರವಿಕುಮಾರ್ ಅವರು ಉದಯ ಟಿವಿಯ ವರದಿಗಾರರು, ನಮ್ಮೂರಿನವರು ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ, ಸಂಪಾದಕರು. ಅಂತೆಯೇ ಶ್ರೀಯುತ ಮರಿಸ್ವಾಮಿರವರು, ಮನ್ಮೂಲ್ ನ ನಿರ್ದೇಶಕರು, ಭೀಮನಹಳ್ಳಿ ಗ್ರಾಮದವರು, ನಮ್ಮ ಶಾಲೆ ನಮ್ಮ ಊರಿನ ಬಗ್ಗೆ ಅಪಾರವಾದ ಪ್ರೀತಿಯನ್ನ ಇಟ್ಕೊಂಡಿರುವಂತವರು. ಅಂತೆಯೇ ಹೋಗ್ರಪ್ಪ ಹಿಂದೆಗಡೆನೆ ಹೋಗ್ರು, ಡಿ ಕೆ ರಾಜೇಗೌಡರು, ರಾಜಕೀಯ ಮುಖಂಡರು ಮತ್ತು ಸಮಾಜ ಸೇವಕರು, ದೊಡ್ಡ ಚಿಕ್ಕನಹಳ್ಳಿ ಗ್ರಾಮದವರು. ಶ್ರೀಯುತ ಎಂ ರಾಜೇಶ್ ಅವರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಿಂದಲೂ ಸಹಕಾರ ಕೊಡ್ತಾ ಇರುವಂತವರು. ಶ್ರೀಯುತ ಡಿ ಟಿ ಕೃಷ್ಣೇಗೌಡರವರು, ಮಾಜಿ ನಿರ್ದೇಶಕರು, ಹಾಗೆ ಎಚ್ ಎಂ ಗಿರೀಶ್ ಅವರು, ಯುವ ಮುಖಂಡರು, ಹಾಗೆ ಜನಧ್ವನಿ ಮಹೇಶ್ ರವರು, ಜನಸ್ನೇಹಿ ಯೋಗೀಶ್ ರವರು, ಹಾಗೆ ಶ್ರೀಯುತ ಗಜಾರವರು, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ತೊರೆಮಲ್ನಾಯಕನಹಳ್ಳಿ ಗ್ರಾಮದ.